ನಮಸ್ತೆ, ನೀವು ಹೇಗಿದ್ದೀರಾ? ನಾನು ಚೆನ್ನಾಗೇ ಇರ್ತೀನಿ. ಈಗ ಗೋಲ್ಡ್ ಪರ್ಚೇಸಿಂಗ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ನು ಸ್ವಲ್ಪ ಜನ ಕೇಳಿದರು. ಅದ್ರ ಬಗ್ಗೆ ನಾನು ತೆಗೆದುಕೊಳ್ಳೋದು ಹೇಗೆ, ಏನು ಅಂತ ಅದ್ರ ಬಗ್ಗೆ ಸ್ವಲ್ಪ ವಿವರಿಸ್ತಾ ಹೋಗ್ತೀನಿ. I hope ನಿಮ್ಗೆ ಸ್ವಲ್ಪ ಜನಕ್ಕೆ ಅದು ಯೂಸ್ಫುಲ್ ಆಗ್ಬೋದು, ಇಷ್ಟನೂ ಆಗ್ಬೋದು. ನಾನು ಹೇಗೆ ಅಂದರೆ, ನಾನು ಸೇವಿಂಗ್ ಮಾಡಿ ಇಟ್ಕೊಂಡಿರೋ ಅಮೌಂಟನ್ನ ಅದು ಕಾಯಿನ್ಸ್ ರೂಪದಲ್ಲಿ ಹೋಗಿ ಪರ್ಚೇಸ್ ಮಾಡ್ತೀನಿ. ನನ್ನ ಹತ್ರ ಎಷ್ಟು ಅಮೌಂಟ್ ಇದೆಯೋ, ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಹೋಗಿ ಕಾಯಿನ್ಸ್ ರೂಪದಲ್ಲಿ 5 ಗ್ರಾಮ್ಸ್ ಆ ಥರ ಎಲ್ಲ ತೆಗೆದು ಇಟ್ಕೊಂಡಿರ್ತೀನಿ. ಅದು ಒಂದು ಸ್ವಲ್ಪ ಜಾಸ್ತಿ ಆದಮೇಲೆ ಅದನ್ನು ಹಾಕಿ ಗೋಲ್ಡು ತೆಗೆದುಕೊತೀನಿ. ಮತ್ತು ಇನ್ನೊಂದು, ಈ ಇಯರ್ಲಿ ನಾನು ಚೀಟಿ ಹಾಕೋ ಥರ ಹಾಕಿ, ಈ ಗೋಲ್ಡ್ ಶಾಪುಗಳಲ್ಲೆಲ್ಲ ಚೀಟಿ ಹಾಕೋದಿರುತ್ತೆ. ಅದು ಮಂತ್ಲಿ ಮಂತ್ಲಿ ಒಂದು ಅಷ್ಟು ಅಂತ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಕಟ್ಟಿ ಅದ್ರ ಮುಖಾಂತ್ರನೂ ಬೈ ಮಾಡ್ತೀನಿ. ಅದು ಆ ಥರ ಬೈ ಮಾಡಿದ್ರೆ ಲಾಸ್ಟಲ್ಲಿ ನಾವು ತೆಗೆದುಕೊಳ್ಳುವಾಗ ನಮಗೆ ವೇಸ್ಟೇಜು ಅದೆಲ್ಲ ಸ್ವಲ್ಪ ಕಡಿಮೆ ಹಾಕಿ ಕೊಡ್ತಾರೆ. ನನ್ನ ಪ್ರಕಾರ ನಮಗೆ ಅಮೌಂಟ್ ನಮ್ಮ ಕೈಯಲ್ಲಿ ಇದ್ದಾಗಲೇ ಹೋಗಿ ಗೋಲ್ಡ್ ಕಾಯಿನ್ಸ್ ಮುಖಾಂತರ ತೆಗೆದುಕೊಂಡು ಇಟ್ಕೊಳ್ಳೋದು ಬೆಸ್ಟು. ಏಕೆಂದರೆ ನಾವು ಈಗ ಚೀಟಿಗಳು ಹಾಕಿದಾಗ ಅದು ಒನ್ ಇಯರ್ವರೆಗೂ ಟೈಮ್ ಇರುತ್ತೆ. ನಾವು ನೆಕ್ಸ್ಟ್ ಇಯರ್ಗೆ ಹೋದಾಗ ಅದು ತುಂಬ ಡಬಲ್ ಆಗಿಬಿಟ್ಟಿರುತ್ತೆ ಅಮೌಂಟು. ಲಾಸ್ಟ್ ಇಯರ್ 6,000 ಇತ್ತು, ಇವಾಗ 13,000 ಆಗಿಬಿಟ್ಟಿದೆ. ಅದಕ್ಕೋಸ್ಕರ ನಮ್ಮ ಕೈಯಲ್ಲಿ ಯಾವಾಗ ಅಮೌಂಟ್ ಇರುತ್ತೋ ಆವಾಗ ಒಂದೊಂದು ಗ್ರಾಮು, 1 ಗ್ರಾಮ್ ಅಲ್ಲ, 1 ಗ್ರಾಮ್ ಬರುತ್ತಾ ಇಲ್ವೋ ನನಗೆ ಗೊತ್ತಿಲ್ಲ, 4 ಗ್ರಾಮ್ಸು 5 ಗ್ರಾಮ್ಸು ಆ ಥರ ಕಾಯಿನ್ಸ್ ತೆಗೆದುಕೊಂಡು ಇಟ್ಕೊಂಡ್ರೆ ಅದು ನಮಗೆ ಒಳ್ಳೆಯದು. ಅದು ವೇಸ್ಟೇಜು ಕೂಲಿ ಏನೂ ಅಷ್ಟೊಂದು ಇರೋದಿಲ್ಲ. ಹಾಕ್ತಾರೆ, ಒಂಚೂರು ಹಾಕ್ತಾರೆ ಅಷ್ಟೇ ಅದು. ಈ ಥರ ಮಾಡಿ ಮಾಡಿ ನಾನು ಸ್ವಲ್ಪ ಗೋಲ್ಡನ್ನ ಖರೀದಿ ಮಾಡೋದು. ನನಗೆ ಇದು ಈಸಿ ಮೆಥಡ್ ಆಗುತ್ತೆ. ಏಕೆಂದರೆ ಒಂದೇ ಸತಿ ಅಮೌಂಟು ಎತ್ಕೊಂಡೋಗಿ ಕಟ್ಟಿ ತೆಗೆದುಕೊಳ್ಳೋ ಅಷ್ಟೊಂದು ಅಮೌಂಟು ನಮ್ಮ ಹತ್ರ ಇರೋದಿಲ್ಲ. ಆವಾಗವಾಗ ಒಂದು ಸ್ವಲ್ಪ ಸ್ವಲ್ಪ ಕಾಯಿನ್ಸು ಎಲ್ಲ ತೆಗೆದುಕೊಂಡು ಕಲೆಕ್ಟ್ ಮಾಡ್ಕೊಂಡಿದ್ರೆ, ಇವಾಗ ನನಗೆ ದೊಡ್ಡದು ಏನಾದರೂ ಬೇಕಾಗಿದ್ದರೆ ಆ ಕಾಯಿನ್ಸ್ನ ಕೊಟ್ಟು ಮತ್ತು ಅದರ ಮೇಲೆ ಅಮೌಂಟನ್ನು ಕೊಟ್ಟು ನಾನು ಪರ್ಚೇಸ್ ಮಾಡ್ಕೊಂಡು ಬರ್ತೀನಿ. ಈ ಸಾರಿ ಗೋಲ್ಡ್ ಬೈ ಮಾಡಿದಾಗಂತೂ ತುಂಬಾ ಕಷ್ಟ ಆಯಿತು ನನಗೆ.
ಏಕೆ ಅಂದರೆ ಇವಾಗ ಡಬಲ್ ಆಗಿಬಿಟ್ಟಿದೆ. ನಾನು ಲಾಸ್ಟ್ ಇಯರ್ ಡಿಸೆಂಬರಲ್ಲಿ ಹೋದಾಗ 7,000 ಏನೋ ಇತ್ತು, 7,000, 7,500 ಇತ್ತು. ಈಗ 12,900 ಆಗಿದೆ. ಅದಕ್ಕೆ ನಾನು ತುಂಬ ಖರೀದಿ ಮಾಡೋಕ್ಕಾಗಲಿಲ್ಲ. ಎಷ್ಟು ಬರುತ್ತೋ, ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಖರೀದಿ ಮಾಡಿಕೊಂಡು ಬಂದೆ. ಗೋಲ್ಡ್ ರೇಟು ವಿಪರೀತ ಜಾಸ್ತಿ ಆಗ್ತಾಯಿದೆ. ನೆಕ್ಸ್ಟ್ ಇಯರ್ಗೆ ಬೈ ಮಾಡಬೇಕು ಅಂದರೆ ಪಕ್ಕ 20,000 ಮೇಲೆ ಆಗುತ್ತೆ. ಅಷ್ಟು ಒಂದು ಗ್ರಾಮಿಗೆ ಅಷ್ಟೊಂದು ತೆಗೆದುಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ನನ್ನ ಪ್ರಕಾರ ಪಕ್ಕ 20,000 ಆಗುತ್ತೆ.
ಗೋಲ್ಡ್ ಪರ್ಚೇಸಿಂಗ್ಗೆ ಹೋಗ್ತಾ ಇದ್ದೀನಿ. ಮಧ್ಯಾಹ್ನ ಆಗಿದೆ, ಹೋಗ್ತಾ ಇದ್ದೀನಿ.
ವಿಡಿಯೋ ಮಾಡ್ಬೋದಾ?
ಫೋಟೋ ತಗೋ.
ಇದೇ ಪರ್ಚೇಸ್ ಮಾಡಿದ್ದು ನ್ಯೂ ಇಯರ್ಗೆ. ಒಂದು ಬ್ಯಾಂಗಲ್ಲು, ರಿಂಗ್. ಇದೊಂದು ಕಡೆ ಪರ್ಚೇಸ್ ಮಾಡಿದೆ, ಇದೊಂದು ಕಡೆ ಪರ್ಚೇಸ್ ಮಾಡಿದೆ. ಏಕೆಂದರೆ ಇದು ಲಲಿತಾ ಜ್ಯುವೆಲರಿಯಲ್ಲಿ ಪರ್ಚೇಸ್ ಮಾಡಿದ್ದು. ಆಮೇಲೆ ಮಾರ್ಕೆಟ್ಗೆ ಹೋಗಿ ಅಂತ ನನ್ಗೆ ಗೊತ್ತಿರೋರು ಹೇಳಿದ್ರು, ಅಲ್ಲಿ ಕಮ್ಮಿ ಬೀಳುತ್ತೆ, ಇಲ್ಲೆಲ್ಲ ಜಾಸ್ತಿ ರೇಟು ಅಂತ. ಸರಿ ನೋಡೋಣ ಅಂದ್ಬಿಟ್ಟು ಹೋದೆ. ಆಮೇಲೆ ಇದು ಕಮ್ಮಿ ಬೀಳ್ತು, ಇದಕ್ಕಿಂತ ಇದು ತುಂಬ ಕಮ್ಮಿ ಬೀಳ್ತು, ಒಂದು 4,000ವರೆಗೂ ಕಮ್ಮಿ ಬೀಳ್ತು. ಆಮೇಲೆ ಏಕೆಂದರೆ ಅವರು ಅಂಗಡಿ ಚಾರ್ಜು ಎಲ್ಲ ಹಾಕಿರ್ತಾರೆ ಅಲ್ವಾ, ಕೂಲಿ ಎಲ್ಲ ಸೇರಿಸಿ ದೊಡ್ಡ ಅಂಗಡಿಗಳಲ್ಲಿ ಹಾಕಿರ್ತಾರೆ. ಇದು ಚಿಕ್ಕ ಅಂಗಡಿ, ಚಿಕ್ಕದಾಗಿ ಇಟ್ಕೊಂಡಿದ್ರು. ಎಲ್ಲನೂ ಕಡಿಮೆ ಇತ್ತು. ಬಟ್ GST ಕೇಳಿದೆ, GST ಎಲ್ಲ ಅಂಗಡಿಯಲ್ಲೂ ಅಷ್ಟೇ ಇರುತ್ತೆ ಅಂತ ಹೇಳಿದ್ರು. ಮತ್ತು ಗೋಲ್ಡು ಇವ್ರ ಲಿಸ್ಟು ಎತ್ಕೊಂಡು ಹೋಗಿದ್ದೆ, ಎಲ್ಲಿ ಪರ್ಚೇಸ್ ಮಾಡಿದ್ದಿದ್ದು, ಲಲಿತಾ ಜ್ಯುವೆಲರಿಯಲ್ಲಿ ಪರ್ಚೇಸ್ ಮಾಡಿರೋ ಲಿಸ್ಟ್ ಎತ್ಕೊಂಡು ಹೋದೆ. ಅಲ್ಲಿ ಕೂತ್ಕೊಂಡು ಕಂಪೇರ್ ಮಾಡಿ ನೋಡಿದ್ವಿ. ಫಸ್ಟ್ ಅವ್ರ ಹತ್ರ ಪರ್ಚೇಸ್ ಮಾಡೋವಾಗ ನಾನು ಹೇಳಿಲ್ಲ, ಯಾಕೆಂದರೆ ಇದೇ ಬಿಲ್ ಹಾಕ್ಬಿಡ್ತಾರೆ ಅಂದ್ಬಿಟ್ಟು. ಎಲ್ಲ ಪರ್ಚೇಸ್ ಮಾಡಿದ್ಮೇಲೆ ಆಮೇಲೆ ಬಿಲ್ ಎತ್ಕೊಂಡು ಕಂಪೇರ್ ಮಾಡಿದ್ವಿ, ತುಂಬ ಕಡಿಮೆ ಬಿತ್ತು. ಆಮೇಲೆ ಅವರ ಅಂಗಡಿಯವರು ಭಾರಿ ಹುಷಾರಿದ್ದೀರಾ ಅಂದ್ಕೊಂಡು ಅಂದರು. ಫಸ್ಟೆಲ್ಲ ನಾನು ಏನು ಕೇಳಿದ್ದು ಅಂದೆ, ಅಂದರೆ ಎಷ್ಟಿದೆ ಇವತ್ತು ಗೋಲ್ಡ್ ರೇಟು, ಹೆಂಗೆ ಹಂಗೆ ಅಂತ ಕೇಳಿಕೊಂಡು ಹೇಳಿಲ್ಲ ಇದ್ರ ಬಗ್ಗೆ ಏನೇನು. ಆಮೇಲೆಲ್ಲ ಪರ್ಚೇಸ್ ಮಾಡಿದ್ಮೇಲೆ ತೆಗೆದುಕೊಂಡೆ, ಎಲ್ಲ ಕಮ್ಮಿ ಮಾಡಿ ಪರ್ಚೇಸ್ ಮಾಡಿ ಎಲ್ಲ ಆದಮೇಲೆ ತೆಗೆದುಕೊಂಡು ಕಂಪೇರ್ ಮಾಡಿ ನೋಡಿದೆ, ಕಡಿಮೆ ಬಿತ್ತು. ಸೇಮೇ 916 ಇದು ಅಷ್ಟೇ, ಇದು ಅಷ್ಟೇ 916. ನಾ ಮಾರ್ಕೆಟಲ್ಲಿ KR ಮಾರ್ಕೆಟಲ್ಲಿ ತೆಗೆದುಕೊಂಡಿದ್ದು ಇದು. ಇನ್ಮೇಲೆ ದೊಡ್ಡ ಅಂಗಡಿಗಳಿಗೆ ಹೋಗ್ಬಾರ್ದು, ಆ ಸವಸಕ್ಕೆ ಹೋಗ್ಬಾರ್ದು, ಇಷ್ಟೊಂದು ಅಮೌಂಟು ಡಿಫ್ರೆನ್ಸ್ ಇರುತ್ತಾ ಅಂದ್ಕೊಂಡು ಬಂದೆ. ಆಫ್ ಮಾಡು.
ಅಲ್ಲಿ ಉಂಗುರ ಏನು ಅಷ್ಟೊಂದು ಡಿಸೈನ್ಸ್ ಇರಲಿಲ್ಲ, ಚಿಕ್ಕ ಅಂಗಡಿ ಆಗಿರೋದ್ರಿಂದ. ಅವ್ರು ಹೇಳಿದ್ರು, ಇನ್ನು 3 ದಿವಸ ಆದಮೇಲೆ ಬನ್ನಿ ಮೇಡಮ್, ಬಂದಿರುತ್ತೆ ಅಂದರು. ಆಮೇಲೆ ನಾನು ಹೇಳಿದೆ, 3 ದಿವಸಕ್ಕೆ ಹತ್ತು ಬಿಟ್ಟಿರುತ್ತೆ, ನನಗೆ ಬೇಡ, ಇವತ್ತು ರೇಟ್ ಏನಿದೆಯೋ ಕೊಡಿ ಅಂದ್ಬಿಟ್ಟು ಇದ್ದಿದ್ದನ್ನು ಎತ್ಕೊಂಡು ಬಂದುಬಿಟ್ಟೆ.
ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ನಿಮಗೆ ಉಪಯೋಗ.
ಇನ್ನೊಂದು ವಿಷಯ, ಇದು ತುಂಬ ಇಂಪಾರ್ಟೆಂಟ್ ಆದ ವಿಷಯ. ಇವಾಗ ನನಗೆ ಅನುಭವಕ್ಕೆ ಬಂದಿದ್ದು ಇದು. ನನ್ನ ಗೊತ್ತಿರೋ ನನ್ನ ಫ್ರೆಂಡ್ಸ್ಗೆಲ್ಲ ಗೊತ್ತಿತ್ತು, ಬಟ್ ನಾನು ಇವಾಗ ನನಗೆ ಇವಾಗ ಪರ್ಚೇಸ್ ಮಾಡುವಾಗ ಅನುಭವ ಆಯಿತು. ಏನಂದರೆ, ನಾವು ಗೋಲ್ಡ್ ಪರ್ಚೇಸ್ ಮಾಡೋಕ್ಕೆ ಹೋದಾಗ ಅಲ್ಲಿ ಒಂದು 4-5 ಅಂಗಡಿಗಳಲ್ಲಿ ವಿಚಾರಿಸ್ಬೇಕು, ಗೋಲ್ಡ್ ರೇಟ್ ಹೆಂಗಿದೆ, ವೇಸ್ಟ್ ಹೆಂಗಿದೆ, GST ಹೇಗಿದೆ ಅಂತ. ಆವಾಗ ತುಂಬ ವ್ಯತ್ಯಾಸ ಇರುತ್ತೆ, ಒಂದೊಂದು ಅಂಗಡಿಗೂ ತುಂಬ ವ್ಯತ್ಯಾಸ ಇರುತ್ತೆ. ಕೆಲವು ಅಂಗಡಿಗಳಲ್ಲಿ ಸೇಮ್ ಇರುತ್ತೆ.
ಆವಾಗ ನಾವು ಅವ್ರನ್ನ ಕಡಿಮೆ ಮಾಡಿ ಇಂಥ ಇಂಥದ್ರಲ್ಲಿ ಅಂತ ಕೇಳಿ ನೋಡಬೇಕು. ಸಪೋಸ್ ಅವ್ರು ಕಡಿಮೆ ಮಾಡಲಿಲ್ಲ ಅಂದರೆ ನಮ್ಗೆ ಬೇರೆ ಅಂಗಡಿಗೆ ಹೋಗಬೇಕು. ಎಲ್ಲಿ ಕಡಿಮೆಗೆ ಇರುತ್ತೋ ಅಲ್ಲಿ ಹೋಗಿ ನಾವು ಪರ್ಚೇಸ್ ಮಾಡಬೇಕಾಗುತ್ತೆ. ಇದೇ ಅನುಭವ ನನಗೆ ಈ ಸತಿ ಆಗಿದ್ದು. ನಾನು ಬ್ಯಾಂಗಲ್ ಒಂದು ಅಂಗಡಿಯಲ್ಲಿ ತೆಗೆದುಕೊಂಡೆ, ರಿಂಗ್ ಒಂದು ಅಂಗಡಿಯಲ್ಲಿ ತೆಗೆದುಕೊಂಡೆ. ನಾನು ಈ ಬ್ಯಾಂಗಲ್ ತೆಗೆದುಕೊಂಡು ಇವತ್ತು ತೆಗೆದುಕೊಂಡೆ, ನೆಕ್ಸ್ಟ್ ಡೇಗೆ ಹೋದರೆ ಗೋಲ್ಡ್ ರೇಟು ಜಾಸ್ತಿ ಆಗಿತ್ತು. ಸರಿ ಅಂದ್ಬಿಟ್ಟು ನಾನು ಆ ಅಂಗಡಿಯಲ್ಲಿ ರಿಂಗಿಗೆ ಕೇಳಿದಾಗ ಅವರು ಚಿಕ್ಕ ಅಂಗಡಿ ಆಗಿರೋದ್ರಿಂದ ಅವರು ಏನು ಮಾಡಿದ್ರು, ಗೋಲ್ಡ್ ರೇಟು ಹೆಚ್ಚಾಗಿತ್ತು. ನಾನು ನೋಡಿಕೊಂಡೇ ಕೇಳಿದ್ದು, ಹೆಚ್ಚಾಗಿಬಿಟ್ಟಿದೆ ಅಲ್ಲಪ್ಪ, ಸಾಯಂಕಾಲ ಹೋದೆ ಬೆಳಗ್ಗೆ ಹೋಗೋಷ್ಟೊತ್ತಿಗೆ ಹೆಚ್ಚಾಗಿಬಿಟ್ಟಿದೆ ಅಂತ. ಆಮೇಲೆ ಅವ್ರನ್ನ GST wastage ಅದೆಲ್ಲ ಕಡಿಮೆ ಮಾಡಿ ಅಂತಹ ಎಲ್ಲ ಮಾತಾಡಿ ಬಿಲ್ ಹಾಕಿಸಿದ್ರೆ ನೆಕ್ಸ್ಟ್ ಡೇದು ನಾನು ಈ ದೊಡ್ಡ ಅಂಗಡಿಯಲ್ಲಿ ತೆಗೆದಿದ್ದೆ ಅಲ್ವಾ, ಅದೇ ಅಮೌಂಟೇ ಸೇಮ್ ಅಮೌಂಟು ಬಿತ್ತು ಈ ಅಂಗಡಿಯಲ್ಲಿ. ಆಮೇಲೆ ನಾನು ಅವರು ಮಾತಾಡ್ಕೊಂಡ್ವಿ, ಅದೇ ಅಮೌಂಟು ಬಿದ್ದಿದೆ ಅಂತ. ನಾನು ಈ ದೊಡ್ಡ ಅಂಗಡಿಗೆ ಹೋದಾಗ ಅವ್ರ ಹತ್ರ ಕೇಳಿದಾಗ ಅವರು 1 ರೂಪಾಯಿ ಕಡಿಮೆ ಮಾಡಲಿಲ್ಲ ನನಗೆ. ನಾನು ಎಷ್ಟೊಂದು ಸತಿ ಬಂದಿದ್ದೀನಿ, ಯಾವಾಗಲೂ ಪರ್ಚೇಸ್ ಮಾಡ್ತೀನಿ ಅಂದರೆ ನನಗೆ 1 ರೂಪಾಯಿ ಕಡಿಮೆ ಮಾಡಿಲ್ಲ. ಅದ್ರ ಜೊತೆಗೆ ಗಿಫ್ಟ್ ಅಂತ ಒಂದು ಕ್ಯಾಲೆಂಡ್ರಿಗೆ 2 ಕ್ಯಾಲೆಂಡ್ರ್ ಕೊಟ್ಟು ಕಳಿಸಿದ್ರು. ಈ ನ್ಯೂ ಇಯರ್ ಬಂತಲ್ಲ, ತಗೊಳ್ಳಿ ಮೇಡಮ್ ಗಿಫ್ಟು ಅಂತ 2 ಕ್ಯಾಲೆಂಡ್ರ್ ಕೊಟ್ಟು ಕಳಿಸಿದ್ರು.